Hi friends, welcome to my channel. Bhagyalakshmi ಬುಧವಾರ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಭಾಗ್ಯ ಮಕ್ಕಳಿಗೆ ಡ್ಯಾನ್ಸ್ ಹೇಳ್ತಾ ಕೊಡ್ತಾ ಇರ್ತಾರೆ. ಆಗ ಗುಂಡಣ್ಣ, ಅಮ್ಮ ಅಲ್ಲಿ ನೋಡು, ಚಿಕ್ಕಿ ಮತ್ತು ಸುಂದ್ರಿ ಆಂಟಿ ಇಬ್ಬರು ನಗ್ತಾ ಇದ್ದಾರೆ ಅಂತ ಹೇಳಿದಾಗ ಅಲ್ಲಿ ತಿರುಗಿ ನೋಡಿದಾಗ ಯಾರೂ ಇರೋದಲ್ಲ ಇರೋದಿಲ್ಲ. ಸ್ವಲ್ಪ ಹೊತ್ತಿಗೆ ಇಬ್ಬರು ಆಚೆ ಕಡೆ ಬಂದಾಗ, ಏನು ಅವರನ್ನು ನೀವು ನಗ್ತಾ ಇದ್ದೀರಾ, ನೀವು ಬನ್ನಿ ಡ್ಯಾನ್ಸ್ ಮಾಡಿ ಜೊತೆಗೆ ಅಂತ ಹೇಳಿ ಸುಂದ್ರಿನ ಪೂಜನ ಕರೆದುಕೊಂಡು ಹಾಗೆ ಭಾಗ್ಯ, ತನ್ವಿ, ಗುಂಡಣ್ಣ ಎಲ್ಲರೂ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಆ ಸಮಯಕ್ಕೆ ಶ್ರೇಷ್ಠ ಬಂದು, ಇಲ್ಲೇನು ಕೋತಿ ಕುಣಿತಾ ಇದೆಯಾ? ಹಾಂ, ಅಲ್ಲ ನೀನು ಕುಣಿಯೋದಲ್ದಿರ ಇವರಿಬ್ಬರನ್ನ ಬೇರೆ ಕುಣಿಸ್ತಾ ಇದೆಯಾ? ಮಕ್ಕಳು ಏನೋ ಹೋಗಲಿ ಅನ್ಬೋದು, ದೊಡ್ಡೋರನ್ನು ಕುಣಿಸ್ತಾ ಇದೆಯಲ್ಲ, ನಿನಗೇನೂ ಆಗಲ್ವಾ? ಇಷ್ಟೊತ್ತಾಯಿತು, ಕಾಫಿ ತಂದು ಕೊಡಬೇಕು ಅಂತ ಹೇಳಿ ಗೊತ್ತಿಲ್ವಾ? ನಮ್ಮ ಮಾವ ಕಾಯ್ತಾ ಇದ್ದಾರೆ, ಕಾಫಿ ಕೊಡು ಅಂತ ಕೇಳಿದ್ದಕ್ಕೆ ಭಾಗ್ಯ, ಕಾಫಿನಾ ನಾನು ಯಾಕೆ ಮಾಡಬೇಕು, ನೀನು ತಾನೇ ಈ ಮನೆ ಸೊಸೆ, ನೀನೇ ಇನ್ಮೇಲೆ ಕಾಫಿ ಅವರಿಗೆ ಏನೇನು ಬೇಕು ಬೇಡ ಎಲ್ಲ ನೋಡಬೇಕು ಅಂತ ಹೇಳಿದಾಗ, ಏನು ನಾನು ಮಾಡಬೇಕಾ, ನನ್ನ ಕೈಯಲ್ಲಾಗಲ್ಲ ಅಂತ ಹೇಳಿದ್ದಕ್ಕೆ, ಹಂಗಂದರೆ ಹೇಗೆ, ನೀನು ಈ ಮನೆ ಸೊಸೆ ಅಲ್ವಾ, ಹೊಂದ್ಕೊಳ್ಳೇಬೇಕು ಎಲ್ಲರಿಗೆ, ನಡಿ ನಡಿ ನಿನಗೆ ಅಡುಗೆ ಮನೆ ತೋರಿಸ್ತೀನಿ ಅಂತ ಹೇಳ್ತಾಳೆ. ಆಗ ಕುಸುಮ ಅವರು ಬಂದು, ಏನು ಭಾಗ್ಯ ನಿಂದು ಅಂತ ಕೇಳಿದಾಗ, ನೋಡಿ ಅತ್ತೆ ಇವಳು ಕಾಫಿ ಮಾಡಲ್ಲ ಅಂತ ಇದ್ದಾಳೆ ಅಂತ ಹೇಳಿದಾಗ, ಏನಮ್ಮ ಸೊಸೆ ಮುದ್ದು ನೀನು, ಏನಮ್ಮ ಸೊಸೆ ನೀನು, ಶ್ರೇಷ್ಠ ಹೋಗು ಎಲ್ಲರಿಗೂ ಕಾಫಿ ಮಾಡ್ಕೊಂಡು ಬಾ ಅಂತ ಹೇಳಿ ಕಳಿಸ್ತಾರೆ. ಶ್ರೇಷ್ಠ ಹೋಗಿ ತನಗೆ ತಿಳಿದ ಮಟ್ಟಿಗೆ ಹೋಗಿ ಕಾಫಿ ಮಾಡ್ಕೊಂಡು ಬಂದು ಕೊಡ್ತಾಳೆ. ಹಾಗೆ ಕಾಫಿ ಮಾಡೋಕ್ಕೆ ಹೋಗಬೇಕಾದ್ರೆ ಭಾಗ್ಯ ಹೇಳ್ತಾಳೆ, ನಮ್ಮ ಅತ್ತೆ ಮಾವನಿಗೆ ಸಕ್ಕರೆ ಕಮ್ಮಿ ಹಾಕಿ ಕಾಫಿ ಮಾಡಿಬಿಡು, ಮಕ್ಕಳಿಗೇನೋ ಹಾಲು ಬೇಕಾ ಏನೋ ಕೇಳಿ ಎಲ್ಲ ಮಾಡಿಕೊಡು, ಆಮೇಲೆ ತಿಂಡಿಗೆ ರೆಡಿ ಮಾಡು ಅಂತ ಹೇಳಬೇಕಾದ್ರೆ ಕೋಪದಿಂದ ಶ್ರೇಷ್ಠ ಹೋಗಿ ಮಾಡ್ಕೊಂಬಂದು ಎಲ್ಲರಿಗೂ ಕೊಟ್ಟಿದ್ದ ತಕ್ಷಣ ಪೂಜಾ, ಇದೇನು ಒಳ್ಳೆ ಕಲ್ಗಚ್ಚಿದ್ದಂಗಿದೆಯಲ್ಲ, ಇದನ್ನು ಯಾರಾದರೂ ಕಾಫಿ ಅಂತಾರಾ ಅಂತ ಹೇಳಿದಾಗ, ನೋಡು ನಾನು ಮಾಡಿದ್ದೀನಿ ತಾನೇ ಸುಮ್ಮನೆ ಕುಡಿಬೇಕು, ಇಲ್ಲದೆಲ್ಲ ಮಾತಾಡಬೇಡ ನೀನು ಅಂತ ಹೇಳಿ ಬೈತಾಳೆ. ಅಷ್ಟೊತ್ತಿಗೆ ಕುಸುಮ ಅವರು, ಏನಮ್ಮ ಶ್ರೇಷ್ಠ ಈ ರೀತಿ ಮಾಡಿದೆಯಲ್ಲ ಇದು ಕಾಫಿ ಅಂತ ಹೇಳಿದಾಗ, ಅತ್ತೆ ನನಗೆ ಅಡುಗೆ ತಿಂಡಿ ಏನೂ ಬರಲ್ಲ, ಕಾಫಿ ಫಸ್ಟ್ ಟೈಮ್ ಮಾಡಿದ್ದೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದಾಗ ಅವರು ಸುಮ್ಮನೆ ಆಗ್ತಾರೆ. ಇನ್ನು ಅಡುಗೆ ಮಾಡಿಬಿಡು ಅಂದಾಗ, ಅತ್ತೆ ನನಗೆ ಅಡುಗೆ ಏನು ಬರೋಲ್ಲ, ಬೇಕಾದರೆ ಯಾರನ್ನಾದರೂ ಕೆಲಸದವ್ರನ್ನ ಮನೇಲಿ ಇಟ್ಕೊಳ್ಳೋಣ, ಅವರೇ ಬಂದು ಅಡುಗೆ ತಿಂಡಿ ಎಲ್ಲ ಮಾಡಾಕಲಿ ಅಂತ ಹೇಳಿದಾಗ, ಅದೆಲ್ಲ ಹೇಗಮ್ಮ ಆಗುತ್ತೆ, ನೀನೇ ಈಗ ಈ ಮನೆ ಸೊಸೆ ತಾನೇ, ನೀನೆಲ್ಲದೂ ಕಲಿಬೇಕು, ಹಾಗೆಲ್ಲ ನಾವು ಬೇರೆಯವ್ರನ್ನ ಇಟ್ಕೊಳ್ಳಲ್ಲ ಅಂತ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಭಾಗ್ಯ ಬಂದು, ಯಾಕೆ ಶ್ರೇಷ್ಠ ಹೇಳ್ದಷ್ಟು ಸುಲಭ ಅಲ್ಲ, ಎಲ್ಲರನ್ನೂ ಮನ್ಸು ಗೆಲ್ಲಬೇಕು ಅಂದರೆ ನೀನೇ ಎಲ್ಲ ಮಾಡಬೇಕು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ತಾಂಡವ್ ಬಂದು, ಅವಳು ಎಲ್ಲ ಕಲಿತಾಳೆ ಕಣೆ, ನಿನಗಿಂತ ಚೆನ್ನಾಗಿ ಮಾಡ್ತಾಳೆ ಅವಳು ಅಡುಗೆ ತಿಂಡಿ. ಈಗೇನೀಗ ಫಸ್ಟ್ ಟೈಮು, ಆಗಾಗ ಅವಳಿಗೆ ಸರಿಯಾಗಿ ಬರಲಿಲ್ಲ ಅಷ್ಟೇ. ಇನ್ನು ನಿನಗೆ ಚಾಲೆಂಜ್ ಮಾಡ್ತಾಯಿದ್ದೀನಿ, ಸವಾಲು ಹಾಕ್ತಾಯಿದ್ದೀನಿ, ಒಂದು ತಿಂಗಳು ಟೈಮಲ್ಲಿ ನೋಡು, ಶ್ರೇಷ್ಠ ಅಡುಗೆ ತಿಂಡಿ ಎಲ್ಲ ಚೆನ್ನಾಗಿ ಮಾಡ್ತಾಳೆ ಅಂತ ಹೇಳಿ ಭಾಗ್ಯನಿಗೆ ಸವಾಲು ಹಾಕ್ತಾನೆ ತಾಂಡವ್. ಭಾಗ್ಯ ನಗುತ್ತಾ ನೋಡೋಣ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಇದು ಬುಧವಾರದ ಸಂಚಿಕೆಯಲ್ಲಿ ನಡೆಯುತ್ತದೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.